ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಸುಬ್ರಹ್ಮಣ್ಯ, Million Moments ಚಾನಲ್ ಇಂದ. ಇವತ್ತು ನಾನು ಕಾಂತಾರ ಚಾಪ್ಟರ್ 1 ಮೂವಿನ ನೋಡಿ ಬಂದೆ. ತುಂಬಾ ದಿನದಿಂದ ಕಾಯ್ತಾ ಇದ್ದೆ ಈ ಫಿಲ್ಮ್ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಆಕ್ಚುಲಿ ನಿನ್ನೆ ಫಸ್ಟ್ ಡೇನೆ ನೋಡ್ಬೇಕು ಅನ್ನೋ ಆಸೆ ಇತ್ತು, ಬಟ್ ಟಿಕೆಟ್ ಸಿಕ್ಕಿರ್ಲಿಲ್ಲ. ಇವತ್ತು ಸಿಕ್ತು, ಫ್ಯಾಮಿಲಿ ಜೊತೆ ಹೋಗಿ ನೋಡಿ ಬಂದೆ. ಆ ಫಿಲ್ಮ್ ನಂಗೆ ಹೇಗೆ ಅನಿಸಿತು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡಿದೀನಿ. ದಯವಿಟ್ಟು ವಿಡಿಯೋನ ಫುಲ್ ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಆಯ್ತಾ. ನಿಮ್ಗೆಲ್ಲ ಗೊತ್ತೇ ಇದೆ ಮೊದಲು ರಿಲೀಸ್ ಆದಂತಹ ಕಾಂತಾರ ಎಷ್ಟು ದೊಡ್ಡ ಸಂಚಲನ ಮಾಡಿತ್ತು ಅಂತ. ಆ ಫಿಲ್ಮ್ ಅನ್ನುವಂಥದ್ದು ಎಷ್ಟೋ ಒಂದು ರೆಕಾರ್ಡ್ ಗಳನ್ನೆಲ್ಲ ಬ್ರೇಕ್ ಮಾಡ್ತು. ನಮ್ಮ ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲ, ನಮ್ಮ ದೇಶದ ಚಿತ್ರರಂಗದ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲಾಯ್ತು ಅಂತ. ಈ ಚಿತ್ರ ಇಷ್ಟೊಂದು ಅಭೂತಪೂರ್ವವಾಗಿ ಯಶಸ್ಸಾದ ನಂತರ ಇದರ ಡೈರೆಕ್ಟರ್ ಮತ್ತೆ ಪ್ರೊಡ್ಯೂಸರ್ ಒಂದು ಪ್ಲಾನ್ ಮಾಡ್ತಾರೆ. ಏನಂತ ಹೇಳಿದ್ರೆ ಇದರ ಫ್ರೀಕ್ವೆಲ್ ಮಾಡ್ಬೇಕು ಅಂತ. ಯೂಶುವಲಿ ಹಿಂದೆ ಈ ಸಾಂಗ್ಲಿಯಾನ ಫಿಲ್ಮ್ ಇರ್ಬೋದು, KGF ಇರ್ಬೋದು, ಬಾಹುಬಲಿ ಇರ್ಬೋದು, ಇವೆಲ್ಲವೂ ಸಹ ಸೀಕ್ವೆಲ್ ಅಲ್ಲಿ ಎರಡನೇ ಚಿತ್ರ ಬಂದ್ಬಿಟ್ಟು ಬಹುದೊಡ್ಡ ಯಶಸ್ಸನ್ನ ಕಂಡಂತಹ ಚಿತ್ರಗಳು. ಮೋಸ್ಟ್ಲಿ ಫ್ರೀಕ್ವೆಲ್ ಅಲ್ಲಿ ಬಂದಿರುವಂತದ್ದು ಇದೇ ಮೊದಲ ಚಿತ್ರ ಅಂತ ಅನಿಸ್ತದೆ. ಅದನ್ನ ಮಾಡ್ಬೇಕಾದ್ರೂ ಸಹ ಒಂದು ದೊಡ್ಡ ಧೈರ್ಯ ಬೇಕಾಗ್ತದೆ. ಸೊ Rishab Shetty ಅವರು ಆ ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ರು. ಹಾಗಿದ್ರೆ ಅದರಲ್ಲಿ ಸಕ್ಸಸ್ ಆದ್ರ ಇಲ್ವೋ ಅನ್ನೋದನ್ನ ಈ ಚಿತ್ರ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ವಿಜಯ್ ಕಿರಂಗದೂರ್ ಮತ್ತೆ ಚಲುವೇಗೌಡ ಅವರು ಹೊಂಬಾಳೆ ಫಿಲ್ಮ್ಸ್ ಪ್ರೊಡಕ್ಷನ್ ಇದರ ಅಡಿಯಲ್ಲಿ ಸುಮಾರು 130ರಿಂದ 150 ಕೋಟಿ ರೂಪಾಯಿಗಳಷ್ಟು ಇನ್ವೆಸ್ಟ್ ಮಾಡಿ ಈ ಚಿತ್ರವನ್ನ ಹೊರತಂದಿದ್ದಾರೆ. ಡೈರೆಕ್ಟರ್ ಮೇಲೆ, ರಿಷಬ್ ಅವರ ಮೇಲೆ ನಂಬಿಕೆ ಇಟ್ಟು ಅವರು ಮಾಡಿದಂತಹ ಹೂಡಿಕೆ ವ್ಯರ್ಥ ಆಗ್ಲಿಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಯಾಕಂತ ಹೇಳಿದ್ರೆ ಮೊದಲನೇ ದಿನವೇ ಈ ಚಿತ್ರ ನಮ್ಮ ಭಾರತ ದೇಶದಲ್ಲಿ ಸುಮಾರು 60 ಕೋಟಿಯವರೆಗೆ, ಅಂದ್ರೆ ವರ್ಲ್ಡ್ ವೈಡ್ ಸುಮಾರು 90 ಕೋಟಿಯವರೆಗೆ ಅರ್ನ್ ಮಾಡಿದೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಹಾಗೆ ಈ ಚಿತ್ರ ಸುಮಾರು 7 ಭಾಷೆಗಳಲ್ಲಿ ರಿಲೀಸ್ ಆಗಿದೆ, ಸುಮಾರು 30 ದೇಶಗಳಲ್ಲಿ ರಿಲೀಸ್ ಆಗಿದೆ. ಎಲ್ಲ ಕಡೆಯಿಂದ ಸಹ ಒಂದು ಅಭೂತಪೂರ್ವವಾದಂತಹ ರೆಸ್ಪಾನ್ಸ್ ಸಿಗ್ತಾ ಇದೆ. ಹಾಗಾಗಿ ಈ ಚಿತ್ರ ಸಕ್ಸಸ್ ಆಗ್ತಾ ಇದೆ, ಆಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಷ್ಟು ದೊಡ್ಡ ಮೊತ್ತವನ್ನ ಇನ್ವೆಸ್ಟ್ ಮಾಡಿರೋದ್ರಿಂದ ಈ ಫಿಲ್ಮ್ ನಲ್ಲಿ ಬರುವಂತಹ ಎಲ್ಲ ಸೀನ್ಗಳು ಸಹ ಸಖತ್ ರಿಚ್ ಆಗಿ ಕಾಣ್ತದೆ. ರಾಜರ ಅರಮನೆ ಇರ್ಬೋದು, ಯುದ್ಧದ ಸನ್ನಿವೇಶ ಇರ್ಬೋದು, ಅಥವಾ ಕಾಡಿನಲ್ಲಿ ಕಟ್ಟಿಕೊಂಡಂತಹ ಒಂದು ಜೀವನ ವ್ಯವಸ್ಥೆ ಇರ್ಬೋದು, ಎಲ್ಲವೂ ಸಹ ಅತ್ಯಂತ ನ್ಯಾಚುರಲ್ ಆಗಿ ಹೆಚ್ಚು ರಿಚ್ ಆಗಿ ಕಾಣಿಸ್ತದೆ. ಈ ಚಿತ್ರದಲ್ಲಿ ಒಂದ್ 2-3 ಬಾರಿ ಒಂದು ಹುಲಿ ಒಂದು ಬಂದು ಹೋಗ್ತದೆ. ಆ ಹುಲಿಯನ್ನ ಎಷ್ಟು ನ್ಯಾಚುರಲ್ ಆಗಿ ಅವರು ಚಿತ್ರಿಸಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ನ್ಯಾಚುರಲ್ ಹುಲಿ ಅನ್ನುವಷ್ಟರ ಮಟ್ಟಿಗೆ. ಹಾಗಾಗಿ ಪ್ರೊಡಕ್ಷನ್ ಅಥವಾ ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಕೊಟ್ಟಂತಹ ಒಂದು ಬಂಡವಾಳವನ್ನ. ಹಾಗಾಗಿ ಚಿತ್ರ ಅತ್ಯದ್ಭುತವಾಗಿದೆ. ಈ ಚಿತ್ರದಲ್ಲಿ ಬರುವಂತಹ ಪಾತ್ರಗಳಿಗೆ ಜೀವ ತುಂಬುವಂತಹ ಒಂದು ನಟನೆಯನ್ನ ರಿಷಬ್ ಅವರ ಬಳಗ ಮಾಡಿದೆ. ಕಾಂತಾರ ಈ ಹಿಂದೆ ಏನ್ ಬಂದಿತ್ತು ಅದರಲ್ಲಿದ್ದಂತಹ ಬಹುತೇಕ ನಟ ನಟಿಯರು ಇದರಲ್ಲೂ ಇದ್ದಾರೆ. ಲೀಡಿಂಗ್ ರೋಲ್ ನಲ್ಲಿ Rishab Shetty ಅವರು ಅತ್ಯುತ್ತಮವಾಗಿ ಒಂದು ನಟನೆಯನ್ನ ಕೊಟ್ಟಿದ್ರೆ, Rukmini vasanth ಅವರು ಕನಕಾವತಿಯ ಪಾತ್ರದಲ್ಲಿರ್ಬೋದು. ಆಮೇಲೆ ಗುಲ್ಶನ್ ದೇವಯ್ಯ ಅವರು ರಾಜಕುಮಾರ ಕುಲಶೇಖರನ ಪಾತ್ರದಲ್ಲಿ ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ರಿಷಬ್ ಅವರಿಗೆ ಒಂದು ಪೋಷಕ ಪಾತ್ರದಲ್ಲಿ ಅಥವಾ ಒಂದು ಕಾಮಿಡಿಯ ರೋಲ್ ನಲ್ಲಿ ಕೆಲವರು ಸಾಥ್ ಕೊಟ್ಬಿಟ್ಟು ಚಿತ್ರವನ್ನು ಆರಾಮ್ಸೆ ಮುಂದೆ ನೋಡ್ಕೊಂಡು ಹೋಗುವಂತೆ ಮಾಡಿದ್ದಾರೆ. ರಿಷಬ್ ಅವರ ಒಂದು ಬಳಗದಲ್ಲಿ ಬರುವಂತಹ ಪ್ರಮೋದ್ ಶೆಟ್ಟಿ ಅವರಿರ್ಬೋದು, ದೀಪಕ್ ರೈ ಪಣಾಜೆ ಅವರಿರ್ಬೋದು, ಪ್ರಕಾಶ್ ತುಮಿನಾಡು ಇರ್ಬೋದು, ಇವರೆಲ್ಲರೂ ಸಹ ಒಂದು ಒಳ್ಳೆ ಒಂದು ಕಾಮಿಡಿ ರೋಲ್ ನಲ್ಲಿ ಚಿತ್ರದಲ್ಲಿ ಅತ್ಯುತ್ತಮವಾಗಿ ಅಭಿನಯಿಸಿ ನಮ್ಮನ್ನ ನಗೆಗಡಲಿನಲ್ಲಿ ತೇಲಿಸುವಂತೆ ಮಾಡಿದ್ದಾರೆ. ಮತ್ತೆ ಈ ಚಿತ್ರದಲ್ಲಿ ಬರುವಂತಹ ಒಂದು ಪ್ರಮುಖ ಪಾತ್ರವನ್ನು ನಾವು ಹೆಸರಿಸಲೇಬೇಕು, ಅವರನ್ನು ನೆನಪು ಮಾಡ್ಕೊಳ್ಳೇಬೇಕು. ರಾಕೇಶ್ ಪೂಜಾರಿ ಅವರು ಇತ್ತೀಚೆಗೆ ಅವರು ತೀರಿ ಹೋದ್ರು. ನಾನು ಅನ್ಕೊಂಡಿದ್ದೆ ಒಂದೆರಡು ಸೀನ್ ನಲ್ಲಿ ಅವ್ರು ಇರ್ಬೋದು ಅಂತ. ಚಿತ್ರದ ಹೆಚ್ಚಿನ ಒಂದು ಭಾಗದಲ್ಲಿ ಇವರು ಕಾಣಿಸ್ಕೊಂಡಿದ್ದಾರೆ. ಅತ್ಯುತ್ತಮವಾದಂತಹ ನಟನೆ ಹಾಗೂ ಒಳ್ಳೆ ಒಂದು ಕಾಮಿಡಿ ಒಂದು ಸೀನ್ ಅಲ್ಲಿ ಅವರು ಬರ್ತಾರೆ. ನಿಜವಾಗ್ಲೂ ಒಬ್ಬ ಅತ್ಯುತ್ತಮ ನಟನನ್ನ ನಾವು ಕಳ್ಕೊಂಡ್ವಿ ಅನ್ಸತ್ತೆ. ರಾಕೇಶ್ ಪೂಜಾರಿ ಅವರು ಈ ಚಿತ್ರದ ಒಂದು ಸಕ್ಸಸ್ ನಲ್ಲಿ ಬಹುಪಾಲು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸುಳ್ಳಾಗ್ಲಿಕ್ಕಿಲ್ಲ. ಚಿತ್ರದಲ್ಲಿ ನೆಗೆಟಿವ್ ಪಾಯಿಂಟ್ ಇಲ್ವಾ ಅಂತ ನೀವು ಕೇಳ್ಬೋದು. ನೆಗೆಟಿವ್ ಪಾಯಿಂಟ್ ಅಂತ ಹೇಳಕ್ಕಾಗಲ್ಲ, ಬಟ್ ವೀಕರ್ ಪಾಯಿಂಟ್ ಅಂತ ಹೇಳ್ಬೋದು. ಈ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನ ಮಾಡಿದವರು ಅಜನೀಶ್ ಲೋಕನಾಥ್ ಅವರು. ಕಾಂತಾರ 1ರಲ್ಲಿ ಅವರು ಅತ್ಯುತ್ತಮವಾದಂತಹ ಸಂಗೀತವನ್ನು ಕೊಟ್ಟಿದ್ರು. ಚಿತ್ರದಲ್ಲಿ 4 ಹಾಡುಗಳಿವೆ, ಆದ್ರೆ ಅಷ್ಟೊಂದು ಎಫೆಕ್ಟಿವ್ ಆಗಿಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಮತ್ತೆ ನಿಮ್ಮ ಅಭಿಪ್ರಾಯ ನೀವು ತಿಳಿಸ್ಬೇಕು. ಇನ್ನೊಂದು ವಿಷಯ ಹೇಳಲೇಬೇಕು, ಈ ಹಿಂದಿನ ಕಾಂತಾರ ಚಿತ್ರವನ್ನ ನೋಡಿದಾಗ ಆ ಚಿತ್ರಕ್ಕೂ ಮತ್ತೆ ಈ ಚಿತ್ರಕ್ಕೂ ಯಾವತ್ತು ಹೋಲಿಕೆ ಮಾಡಿ ನೋಡಬಾರದು. ಕೆಲವೊಂದು ಅಂಶಗಳು ಇಲ್ಲಿ ರಿಪೀಟ್ ಆಗಿದೆ ಅಂತ ಅನಿಸಬಹುದು, ಆದ್ರೆ ಆ ಚಿತ್ರನೇ ಬೇರೆ, ಈ ಚಿತ್ರನೇ ಬೇರೆ. ಚಿತ್ರದಲ್ಲಿ ಒಂದು ಅತ್ಯುತ್ತಮವಾದಂತಹ ಸಂದೇಶ ಇದೆ, ಮತ್ತೆ ಮನರಂಜನೆ ಇದೆ. ದೈವಗಳ ಬಗ್ಗೆ, ಆ ಗಣಗಳ ಬಗ್ಗೆ ಸಂಪೂರ್ಣವಾದಂತಹ ಇತಿಹಾಸವನ್ನ ಕೆದಕಿ ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಚಿತ್ರವನ್ನ ಭಿನ್ನವಾಗಿ ನೋಡ್ಬೇಕು. ಅವರ ಶ್ರಮ ಅನ್ನುವಂಥದ್ದು ತುಂಬಾ ಅಪಾರವಾದದ್ದು. ಒಂದು ತಪಸ್ಸಿನ ರೀತಿ Rishab Shetty ಅವರು ಈ ಚಿತ್ರವನ್ನ ಹೊರತಂದಿದ್ದಾರೆ. ಹಾಗಾಗಿ ನಮ್ಮ ನಿಮ್ಮೆಲ್ಲರ ಸಪೋರ್ಟ್ ಅವರಿಗೆ ಬೇಕು ಅನ್ನುವಂಥದ್ದು ನನ್ನ ಭಾವನೆ. ಪ್ರತಿಯೊಬ್ಬರು ಹೋಗಿ ಚಿತ್ರವನ್ನ ನೋಡ್ಬೋದು. ನೀವು ಕೊಡುವಂತಹ ಹಣಕ್ಕೆ, ನೀವು ಕಳೆಯುವಂತಹ ಸಮಯಕ್ಕೆ ಯಾವುದೇ ರೀತಿಯ ಮೋಸ ಆಗಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಒಂದು ಅತ್ಯುತ್ತಮ ಸದಭಿರುಚಿಯ ಚಿತ್ರ ಬಂದಾಗ ಅದಕ್ಕೆ ನಾವು ಪ್ರೋತ್ಸಾಹವನ್ನು ನೋಡಿದ್ರೆ ಅವರು ಮತ್ತಷ್ಟು ಈ ರೀತಿಯ ಚಿತ್ರಗಳನ್ನ ಹೊರತರ್ತಾರೆ. ಕನ್ನಡದ ಸಂಸ್ಕೃತಿ ಅನ್ನುವಂಥದ್ದು ಶ್ರೀಮಂತ ಆಗ್ತದೆ. ಈ ಮಾತು ನಿಜ ಅನ್ಸಿದ್ರೆ ಎಲ್ರು ಚಿತ್ರ ಮಂದಿರಕ್ಕೆ ಹೋಗಿ ಚಿತ್ರವನ್ನ ನೋಡಿ ಅಂತ ಹೇಳ್ತೀನಿ. ಹಾಗಾಗಿ ಚಿತ್ರವನ್ನ ಆದಷ್ಟು ಬೇಗ ಹೋಗಿ ನೋಡಿ. ಆದ್ರೆ ಒಂದು ಮಾತು, ನಿಮ್ಗೆ ನಾಳೆ ನಾಡಿದ್ದೆಲ್ಲ ಟಿಕೆಟ್ ಸಿಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಟಿಕೆಟ್ಸ್ ಎಲ್ಲ ಬುಕ್ ಆಗಿ ಹೋಗಿದೆ. ಕೊನೆಯಲ್ಲಿ ಒಂದ್ ಮಾತು, ನಮ್ಮನ್ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ ನೋಡ್ಲಿಕ್ಕೆ ನಾವು ಬರ್ಬಾರ್ದಾ?
ಓ ಕೋಟೆ ಕೊತ್ತಲ ಕಟ್ಟಿ ಮೇರೆಯೋ ಊರ ದೊರೆ, ಕಾಡು ಹೇಳಿದೆ ಎಚ್ಚರ, ಕಾಡ ಬೆಂಕಿಯು ಊರ ನೋಡ ಬಂದಿದೆ, ತಡೆಯಾರದು ಜ್ವಾಲೆ ಮುಗಿಲ ಎತ್ತರ, ಜೋರಾಗಿ ಕೂಗಿ ಹೇಳು ಎಚ್ಚರ.